ನಮಸ್ತೆ, ಜೈ ಕನ್ನಡ ಸ್ಟೋರೀಸ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಕತೆ somari Brahmana ಅಂತ ಒಂದು ಕತೆ. ಈ ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ ಅಂತ ಹೇಳ್ಕೊತೀನಿ. ಹಾಗೆ ಕತೆ ಕೇಳಿ ಹಾಗೆ ಹೋಗಬೇಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಲೈಕ್ ಮಾಡಿ. ಇವನು ಒಬ್ಬ ಬ್ರಾಹ್ಮಣ. ಅವನು ತುಂಬ ಸೋಮಾರಿಯಾಗಿದ್ದ. ಯಾವಾಗಲೂ ಅವನು ಮಲಗಿ ನಿದ್ರಿಸುತ್ತಿದ್ದ. ಹಾಗೆ ಯಾವುದೇ ಕೆಲಸಗಳನ್ನು ಮಾಡುತ್ತಿರಲಿಲ್ಲ. ಯಾವುದೇ ಕೆಲಸಕ್ಕೆ ಹೋಗಲು ಕೂಡ ಅವನಿಗೆ ಸೋಮಾರಿತನವಿತ್ತು. ಅವನಿಗೆ ಪೂರ್ವಿಕರಿಂದ ಬಂದ ಒಂದು ಸ್ವಲ್ಪ ಹೊಲ ಇತ್ತು. ಹಾಗೆ ಇವಳು ಅವನ ಹೆಂಡತಿ. ಅವಳು ತುಂಬ ಬುದ್ಧಿವಂತೆ ಮತ್ತು ಶ್ರಮಜೀವಿಯಾಗಿದ್ದಳು. ಅವಳು ಹೊಲದಲ್ಲಿ ದುಡಿದು ಕೆಲಸಗಳನ್ನು ಮಾಡಿ ಆಹಾರವನ್ನು ತರುತ್ತಿದ್ದಳು. ಆದರೆ ಇವನು ಆರಾಮವಾಗಿ ದಿನವಿಡೀ ನಿದ್ರಿಸುತ್ತಾ ಕಾಲ ಕಳೆಯುತ್ತಿದ್ದ. ಆ ಬ್ರಾಹ್ಮಣನ ಮಡದಿಗೆ ಇವರ ಬಗ್ಗೆ ತುಂಬ ಬೇಸರವೆನಿಸುತ್ತಿತ್ತು. ಯಾವಾಗಲೂ ನಿದ್ರಿಸುತ್ತೀರಾ, ಬನ್ನಿ ನಾವು ಹೊಲದಲ್ಲಿ ದುಡಿಯೋಣ ಎಂದು ಹೇಳುತ್ತಿದ್ದಳು. ಆದರೆ ಅವನು, ನೀನು ಹೋಗು, ನಾನು ಆಮೇಲೆ ಬರುತ್ತೇನೆ ಎಂದು ಹೇಳಿ ಮತ್ತೆ ನಿದ್ರಿಸುತ್ತಿದ್ದ. ಹಾಗೆಯೇ ಅವನ ಮಡದಿ ಮನೆಯ ಹೊರಗೂ ಒಳಗೂ ಎಲ್ಲ ರೀತಿಯ ಕೆಲಸಗಳನ್ನು ಅವಳೇ ಮಾಡಿ ಮನೆಯನ್ನು ಮಕ್ಕಳನ್ನು ನೋಡಿಕೊಳ್ಳುತ್ತಿದ್ದಳು. ಅವರಿಗೆ ಇಬ್ಬರು ಮಕ್ಕಳು ಕೂಡ ಇದ್ದರು. ಹಾಗಾಗಿ ಅವಳಿಗೆ ಚಿಂತೆಯಾಗುತ್ತಿತ್ತು, ಮುಂದಿನ ನಮ್ಮ ಜೀವನ ಹೇಗೆ ಎಂದು. ಆದರೂ ಕೂಡ ಇವನಿಗೆ ಯಾವುದೇ ಚಿಂತೆ ಇಲ್ಲದೆ ಇವನು ಆರಾಮವಾಗಿ ನಿದ್ರಿಸುತ್ತಿದ್ದ. ಯಾವುದೇ ಕೆಲಸಗಳನ್ನು ಮಾಡುತ್ತಿರಲಿಲ್ಲ. ತುಂಬ ಸೋಮಾರಿಯಾಗಿದ್ದ. ಅವನು ಚಿಕ್ಕಂದಿನಿಂದಲೂ ಅದೇ ರೀತಿಯಾಗಿದ್ದ. ಹೀಗೆಯೇ ದಿನಗಳು ಕಳೆಯುತ್ತಾ ಬಂದವು. ಅವನ ಮಡದಿ ಒಂದು ದಿನ ಇದೇ ರೀತಿ ಹೊಲದಲ್ಲಿ ಕೆಲಸ ಮಾಡಿ ಮನೆಗೆ ಮರಳುವ ಸಮಯದಲ್ಲಿ ಒಬ್ಬ ಸನ್ಯಾಸಿಯು, ತಪಸ್ವಿ ಆ ಹೊಲದ ಬಳಿ ಕಾಣಿಸಿಕೊಳ್ಳುತ್ತಾರೆ. ಆ ಸ ತಪಸ್ವಿಯ ಕಾಲಿಗೆ ಎರಗಿ ನಮಸ್ಕಾರ ಮಾಡಿ, ಪೂಜ್ಯರೇ, ಇವತ್ತು ನಮ್ಮ ಮನೆಯಲ್ಲಿ ಆತಿಥ್ಯವನ್ನು ಸ್ವೀಕರಿಸಿ ಎಂದು ಬೇಡಿಕೊಳ್ಳುತ್ತಾಳೆ ಅವಳು. ಅವಳು ತುಂಬ ದೈವಭಕ್ತೆಯಾಗಿದ್ದಳು ಮತ್ತು ದಯಾಮಯಿ ಕೂಡ ಆಗಿದ್ದಳು. ಹಾಗಾಗಿ ಪರಿಪರಿಯಾಗಿ ಬೇಡಿಕೊಂಡಿದ್ದರಿಂದ ಆ ಪೂಜ್ಯರು ಅವರ ಮನೆಗೆ ಬರಲು, ಆತಿಥ್ಯವನ್ನು ಸ್ವೀಕರಿಸಲು ಒಪ್ಪಿಕೊಳ್ಳುತ್ತಾರೆ. ಹಾಗೆಯೇ ಅವರನ್ನು ಮನೆಗೆ ಕರೆದುಕೊಂಡು ಬರುತ್ತಾಳೆ. ಅಷ್ಟೊತ್ತಿಗೆ ಆ ಬ್ರಾಹ್ಮಣನು ಎದ್ದುಕೊಂಡಿರುತ್ತಾನೆ, ಏನೋ ಸ್ವಲ್ಪ ಸಮಯ ಅಡ್ಡಾಡಿಕೊಂಡಿರೋಣ ಅಂತ. ಹಾಗಾಗಿ ಅವನು ಆ ಪೂಜ್ಯರನ್ನು ತುಂಬ ಹೃದಯದಿಂದ ಸ್ವಾಗತಿಸುತ್ತಾನೆ. ಹಾಗೆಯೇ ಅವರಿಗೆ ಒಳ್ಳೆಯ ಆತಿಥ್ಯವನ್ನು ಕೂಡ ನೀಡುತ್ತಾರೆ. ಗಂಡ ಹೆಂಡತಿ ಮಕ್ಕಳು ಎಲ್ಲರೂ ಸೇರಿ ಅವರನ್ನು ತುಂಬ ಚೆನ್ನಾಗಿ ಆತಿಥ್ಯವನ್ನು ಕೊಡುತ್ತಾರೆ ಮತ್ತು ನೋಡಿಕೊಳ್ಳುತ್ತಾರೆ. ಇದರಿಂದ ಸಂತೋಷಗೊಂಡ ಆ ಮಹಾತ್ಮರು, ಬ್ರಾಹ್ಮಣನೇ, ನೀನು ನನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಂಡಿದ್ದೀಯ, ಹಾಗಾಗಿ ನಾನು ನಿನಗೆ ಏನಾದರೂ ಕೊಡಬೇಕೆಂದು ಬಯಸುತ್ತೇನೆ. ನಿನಗೆ ಏನು ಬೇಕೋ ಆ ವರವನ್ನು ಕೇಳಬಹುದು ಎಂದು ಹೇಳುತ್ತಾರೆ. ಆಗ ಆ ಬ್ರಾಹ್ಮಣನು ಯಾವಾಗಲೂ ಸೋಮಾರಿಯಾಗಿದ್ದನಲ್ಲ, ಹಾಗಾಗಿ ಅವನು ಅದನ್ನೇ ಬೇಡಿಕೊಳ್ಳುತ್ತಾನೆ. ನನಗೆ ಯಾವಾಗಲೂ ಹೊಲಗಳಲ್ಲಿ ಮನೆಗಳಲ್ಲಿ ಕೆಲಸ ಮಾಡಲು ಒಬ್ಬ ಸೇವಕನನ್ನು ನೇಮಿಸಿಕೊಡಿ, ನಾನು ಆರಾಮವಾಗಿ ಇರಬೇಕು ಯಾವಾಗಲೂ ಎಂದು ಬೇಡಿಕೊಳ್ಳುತ್ತಾನೆ. ಆಗ ಆ ಪೂಜ್ಯರು, ಆಗಲಿ, ನಿನಗೆ ಒಬ್ಬ ಸೇವಕನನ್ನು ಕೊಡುತ್ತೇನೆ, ಆದರೆ ನೀನು ಅವನಿಗೆ ಯಾವಾಗಲೂ ಕೆಲಸವನ್ನು ಕೊಡುತ್ತಲೇ ಇರಬೇಕು. ಅವನು ಸ್ವಲ್ಪ ಸಮಯ ಕೂಡ ವ್ಯರ್ಥ ಮಾಡುವುದಿಲ್ಲ. ಹಾಗೆ ನೀನು ಏನಾದರೂ ಸ್ವಲ್ಪ ಸಮಯ ಅವನನ್ನು ಖಾಲಿ ಬಿಟ್ಟರೂ ಕೂಡ ಅವನು ನಿನ್ನ ತಲೆಯನ್ನೇ ತಿಂದು ಬಿಡುತ್ತಾನೆ, ಮತ್ತೆ ನಿನ್ನನ್ನೇ ತಿಂದು ಬಿಡುತ್ತಾನೆ ಎಂದು ಆಶೀರ್ವಾದ ಮಾಡುತ್ತಾರೆ. ಆಗ ಆ ಬ್ರಾಹ್ಮಣನು ಒಪ್ಪಿಕೊಳ್ಳುತ್ತಾನೆ. ಹಾಗೆಯೇ ಅವರು ಹೋದ ಸಮಯಕ್ಕೆ ಸರಿಯಾಗಿ ಒಂದು ರಾಕ್ಷಸ ವ್ಯಕ್ತಿಯು ಅವನ ಮುಂದೆ ಬರುತ್ತಾನೆ. ನನಗೆ ಏನಾದರೂ ಕೆಲಸ ಹೇಳಿ, ನಮಗೆ ಪೂಜ್ಯರು ಕಳಿಸಿದ್ದಾರೆ ಎಂದು ಹೇಳುತ್ತಾನೆ. ಆಗ ಆ ಬ್ರಾಹ್ಮಣನು ಹೊಲದಲ್ಲಿ ನೀರು ಬಿಟ್ಟು ಬಾ ಎಂದು ಕಳಿಸುತ್ತಾನೆ. ಹಾಗೆಯೇ ಎಲ್ಲ ಹೊಲಗಳಿಗೂ ನೀರನ್ನು ಬಿಟ್ಟು ಒಂದು ಸ್ವಲ್ಪ ಸಮಯಕ್ಕೆ ಆ ರಾಕ್ಷಸನು ಮತ್ತೆ ಬರುತ್ತಾನೆ. ನನಗೆ ಬೇರೆ ಕೆಲಸವನ್ನು ಕೊಡಿ ಎಂದು ಕೇಳುತ್ತಾನೆ. ಆಗ ಆ ಬ್ರಾಹ್ಮಣನು, ಇಷ್ಟು ಬೇಗ ಎಲ್ಲ ಹೊಲಗಳಿಗೂ ನೀರು ಕೊಟ್ಟು ಬಂದೆಯಾ ಎಂದು ಕೇಳುತ್ತಾರೆ. ಹೌದು ಎಂದು ಹೇಳುತ್ತಾನೆ ಆ ರಾಕ್ಷಸ. ಹಾಗೆಯೇ ಆ ಹೊಲಗಳನ್ನೆಲ್ಲ ಉಳಿ ಬಿತ್ತನೆ ಮಾಡಿ ಬಾ ಎಂದು ಹೇಳುತ್ತಾನೆ. ಹಾಗೆಯೇ ಸ್ವಲ್ಪ ಸಮಯದ ನಂತರ ಮತ್ತೆ ಬರುತ್ತಾನೆ ಆ ರಾಕ್ಷಸ. ಹೀಗೆಯೇ ಅವನಿಗೆ ನಿದ್ರೆ ಮಾಡಲು ಕೊಡದೆ ಆ ರಾಕ್ಷಸನು ಅವನ ಮುಂದೆ ಪ್ರತ್ಯಕ್ಷನಾಗುತ್ತಾನೆ. ಅವನು ಯಾವುದೇ ಕೆಲಸವನ್ನು ಹೇಳಿದರೂ ಬೇಗ ಮಾಡಿ ಮುಗಿಸಿ ನಿಮಿಷದಲ್ಲಿ ಮತ್ತೆ ಈ ಬ್ರಾಹ್ಮಣನ ಮುಂದೆ ಪ್ರತ್ಯಕ್ಷನಾಗುತ್ತಾನೆ. ಅದರಿಂದ ಬ್ರಾಹ್ಮಣನು ತುಂಬ ಕಿರಿಕಿರಿಯಾಗುತ್ತದೆ. ಅವನಿಗೆ ನಿದ್ರೆ ಮಾಡಲು ಕೂಡ ಆಗುವುದಿಲ್ಲ. ಹತ್ತತ್ತು ನಿಮಿಷಕ್ಕೆ ಒಂದು ಸಾರಿ ಈ ರಾಕ್ಷಸನು ಇವನ ಮುಂದೆ ಎಷ್ಟೇ ಕೆಲಸವನ್ನು ಹೇಳಿದ್ದರೂ ಅದನ್ನು ಮುಗಿಸಿ ಬಂದು ಮತ್ತೆ ಪ್ರತ್ಯಕ್ಷನಾಗುತ್ತಿದ್ದ. ಅವನು ತುಂಬ ಬೇಜಾರಿನಿಂದ, ನೀನು ನನ್ನ ತಲೆಯನ್ನೇ ಬಡಿ ಎಂದು ಹೇಳುತ್ತಾನೆ. ಆಗ ಆ ರಾಕ್ಷಸನು ಅವನ ತಲೆಯನ್ನೇ ಬಡಿಯುತ್ತಿರುತ್ತಾನೆ. ಎಷ್ಟು ಹೇಳಿದರೂ ಕೇಳುವುದಿಲ್ಲ. ಆಗ ಆ ಬ್ರಾಹ್ಮಣನು ಅವನ ಮಡದಿಗೆ ಹೇಳುತ್ತಾನೆ, ಇದೇನಿದು, ಈ ರಾಕ್ಷಸನಿಂದ ಹೇಗೆ ತಪ್ಪಿಸಿಕೊಳ್ಳುವುದು, ತುಂಬ ಚಿಂತೆಯಾಗಿದೆ ಎಂದು ಹೇಳುತ್ತಾನೆ. ಆಗ ಅವನ ಮಡದಿಯು, ನೋಡಿದಿರಾ, ನಿಮ್ಮ ಕೆಲಸವನ್ನು ನೀವು ಮಾಡಿಕೊಂಡಿದ್ದರೆ ಈ ಪ್ರಮೇಯವೇ ಬರುತ್ತಿರಲಿಲ್ಲ, ಇವನಿಂದ ಕಷ್ಟಪಡುವುದೂ ಕೂಡ ತಪ್ಪುತ್ತಿತ್ತು. ಇನ್ನು ಮುಂದೆ ನೀವು ನಿನ್ನ ನಿಮ್ಮ ಕೆಲಸಗಳನ್ನೆಲ್ಲ ನೀವೇ ಮಾಡಿಕೊಳ್ಳುತ್ತೀರಾ ಎಂದು ನನಗೆ ಮಾತು ಕೊಟ್ಟರೆ ನಾನು ಅವನಿಗೆ ಬೇರೆ ಕೆಲಸವನ್ನು ಹೇಳುತ್ತೇನೆ ಎಂದು ಹೇಳುತ್ತಾಳೆ. ಆಗ ಆ ಬ್ರಾಹ್ಮಣನು ಅದನ್ನು ಒಪ್ಪಿಕೊಳ್ಳುತ್ತಾನೆ. ಅವಳಿಗೆ ಮಾತು ಕೊಡುತ್ತಾನೆ, ಇನ್ನು ಮುಂದೆ ನನ್ನ ಕೆಲಸಗಳನ್ನೆಲ್ಲ ನಾನೇ ಮಾಡುತ್ತೇನೆ, ನನ್ನ ಹೊಲದಲ್ಲಿ ಕೂಡ ನಾನೇ ಕೆಲಸವನ್ನು ಮಾಡಿಕೊಳ್ಳುತ್ತೇನೆ ಎಂದು. ಆಗ ಅವಳು ತುಂಬ ಬುದ್ಧಿವಂತೆ. ಹಾಗಾಗಿ ಆ ರಾಕ್ಷಸನಿಗೆ ಒಂದು ನಾಯಿಯನ್ನು ತೋರಿಸಿ ಆ ನಾಯಿಯ ಬಲ್ ಬಾಲವನ್ನು ನೆಟ್ಟಗೆ ಮಾಡು ಎಂದು ಹೇಳುತ್ತಾಳೆ ಆ ರಾಕ್ಷಸನ ಬಳಿ. ಆಗ ಆ ರಾಕ್ಷಸನು ಆ ನಾಯಿಯ ಬಾಲವನ್ನು ನೆಟ್ಟಗೆ ಮಾಡಲು ಪರಿಶ್ರಮ ಪಡುತ್ತಾನೆ. ಆಗ ಆ ಬ್ರಾಹ್ಮಣನು ಕೇಳುತ್ತಾನೆ, ಮತ್ತೆ ಅವನು ಬರುವುದಿಲ್ಲವೇ ಎಂದು. ಆಗ ಅವಳು ಹೇಳುತ್ತಾಳೆ, ನಾಯಿಯ ಬಾಲವನ್ನು ಎಂದಾದರೂ ನೆಟ್ಟಗೆ ಮಾಡಲು ಸಾಧ್ಯವೇ? ಹಾಗಾಗಿ ಅವನು ದಿನವಿಡೀ ಅದೇ ಕೆಲಸದಲ್ಲಿ ತೊಡಗಿರುತ್ತಾನೆ ಎಂದು ಹೇಳುತ್ತಾಳೆ. ಅವಳು ತುಂಬ ಬುದ್ಧಿವಂತಳಾಗಿದ್ದಳು. ಹಾಗಾಗಿ ಮುಂದೆ ಆ ರಾಕ್ಷಸ ಕೂಡ ನಾಯಿಯ ಬಾಲವನ್ನು ನೆಟ್ಟಗೆ ಮಾಡಲು ಪರಿಶ್ರಮಿಸುತ್ತಿರುತ್ತಾನೆ, ಇವನ ತಂಟೆಗೆ ಬರುವುದಿಲ್ಲ. ಮುಂದೆ ಈ ಬ್ರಾಹ್ಮಣನು ಅದರಿಂದ ಪಾಠ ಕಲಿತು ತನ್ನ ಕೆಲಸಗಳನ್ನು ತಾನೇ ಮಾಡಿಕೊಳ್ಳಲು ಶ್ರಮಿಸುತ್ತಾನೆ, ಒಳ್ಳೆಯ ಜೀವನ ನಡೆಸುತ್ತಾನೆ. ಇದರಿಂದ ನಮ್ಮ ಕೆಲಸಗಳನ್ನು ನಾವೇ ಮಾಡಿಕೊಳ್ಳುವುದು ಉತ್ತಮ, ಬೇರೆಯವರನ್ನು ಅವಲಂಬಿಸಬಾರದು ಎಂದು ಅರಿತುಕೊಳ್ಳುತ್ತಾನೆ. ನೋಡಿದರಲ್ಲ ಈ ಕತೆ ಹೇಗನಿಸ್ತು? ನಮ್ಮ ಕೆಲಸಗಳನ್ನು ನಾವೇ ಮಾಡಿಕೊಳ್ಳಬೇಕು, ಆಲಸಿಯಿಂದ ಯಾವುದೇ ಕೆಲಸವೂ ಸಾಧ್ಯವಿಲ್ಲ ಎಂಬುದು ಈ ಕಥೆಯಲ್ಲಿದೆ. ಕೈ ಕೆಸರಾದರೆ ಬಾಯಿ ಮೊಸರು ಎಂಬ ಗಾದೆಯಂತೆ ನಮ್ಮ ಕೆಲಸವನ್ನು ನಾವೇ ಮಾಡಿಕೊಳ್ಳಬೇಕು, ಯಾವಾಗಲೂ ಉತ್ಸಾಹದಿಂದಿರಬೇಕು ಎಂಬುದು ತಿಳಿಸುತ್ತದೆ. ಈ ಕತೆ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಇನ್ನೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನು ಕೇಳಿ ಅಂತ ಹೇಳ್ಕೊತೀನಿ. Thank you for watching. ಮುಂದಿನ ಕತೆಗಳಿಗಾಗಿ ಕಾಯ್ತಾ ಇರಿ ಅಂತ ಕೇಳ್ ಹೇಳ್ತಾ ಬಾಯ್.